ಆತ್ಮೀಯ ಸಾಧಕರ ಸುದ್ದಿ ಸ್ನೇಹ ಬಳಗಕ್ಕೆಲ್ಲ ನಮಸ್ಕಾರಗಳು. ನಮಗೆಲ್ಲರಿಗೂ ಚಿರಪರಿಚಿತವಾದಂತಹ ಒಂದು ಗೀತೆ, ಕ್ರಾಂತಿ ಗೀತೆ, ಕಟ್ಟತೇವ ನಾವು ನಾಡ ಕಟ್ಟತೇವ. ಇದು ಕನ್ನಡ ನಾಡಿನಲ್ಲಿ ಯಾರಿಗೆ ಪರಿಚಯ ಇಲ್ಲ ಹೇಳಿ? ಸಾಕ್ಷರತೆಯ ಒಂದು ಹಂತದಲ್ಲಿ ದೊಡ್ಡ ಕ್ರಾಂತಿಯನ್ನು ಮಾಡಿರುವಂಥದ್ದು, ನಮ್ಮನ್ನೆಲ್ಲರನ್ನು ಬಡಿದೆಚ್ಚರಿಸುವಂತಹ ಗೀತೆ ಕಟ್ಟತೇವ ನಾವು ನಾಡ ಕಟ್ಟತೇವ. ಇದನ್ನು ಬರೆದಂತಹ ಶ್ರೀಯುತ Satish Kulkarni ಸರ್ ಇವತ್ತು ನಮ್ಮ ಸಾಧಕರ ಸುದ್ದಿಯೊಂದಿಗೆ ನಮ್ಮೊಟ್ಟಿಗೆ ಇದ್ದಾರೆ. ಸ್ನೇಹಿತರೆ, ಇವತ್ತು ಅವರ ಬಗ್ಗೆ, ಅವರ ಜೀವನವನ್ನು, ಅವರ ಸಾಹಿತ್ಯವನ್ನು, ಅವರು ಸಾಹಿತ್ಯ ಲೋಕದಲ್ಲಿ ನಡೆದು ಬಂದ ಒಂದು ಕಥೆಯನ್ನು ನಾವು ಇವತ್ತು ತಿಳಿದುಕೊಳ್ಳೋಣ. ಶ್ರೀಯುತ Satish Kulkarni ಸರ್ ಹಲವಾರು ಪ್ರಶಸ್ತಿಗಳನ್ನು ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಯಾವುದೇ ಪ್ರಶಸ್ತಿಗಳು ಸಹ ಆ ಪ್ರಶಸ್ತಿಗಳಿಗೆ ಒಂದು ಗೌರವ ಹೆಚ್ಚಿಸಿದಂಥವರು Satish Kulkarni ಸರ್. ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಸರ್ಗೆ ದೊರಕಿದೆ. 2023ನೇ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಅದಕ್ಕೆ ಪುರಸ್ಕೃತರಾದವರು Satish Kulkarni ಸರ್. ಇವತ್ತು ಅವರ ಜೀವನಗಾಥೆಯನ್ನು ನಾವು ನೋಡೋಣ. ಸರ್, ತಮಗೆ ಸಾಧಕರ ಸುದ್ದಿ ಚಾನೆಲ್ ವತಿಯಿಂದ ತಮಗೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಸರ್.
ನಮಸ್ಕಾರ, thank you.
Sir, ತಮ್ಮ ಬಾಲ್ಯ ಮತ್ತು ಶಿಕ್ಷಣವನ್ನು ಹಾಗೂ ಮನೆಯೊಟ್ಟಿಗೆ ಇದ್ದಂಥ, ಮನೆತನದೊಟ್ಟಿಗೆ ಇದ್ದಂಥ ತಮ್ಮ ಒಡನಾಟವನ್ನು ನಮ್ಮೊಟ್ಟಿಗೆ ಹಂಚಿಕೊಳ್ಳೋದಾದರೆ.
ನಾನು ಅಥವಾ ನಮ್ಮ ಮನೆತನ ಇದ್ದದ್ದು ಈಗಿನ ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನ ಗುಡಿಗೇರಿಯವರು ನಾವು ಮೂಲತಃ ಅಂತ ತಿಳ್ಕೊಂಡು. ನಮ್ಮ ತಂದೆ ಎಲ್ಲ, ನಮ್ಮ ತಂದೆ, ನಮ್ಮ ಕಕ್ಕಂದರು, ನಮ್ಮ ಹಿರಿತಂದವರೆಲ್ಲರೂ ಕೂಡ ಅಲ್ಲಿ ಗುಡಿಗೇರಿಯವರೇ. ಆ ನಂತರ ಶಿಕ್ಷಣ ಮತ್ತು ಬದಲಾದಂಥ ಪರಿಸ್ಥಿತಿ ಸಂದರ್ಭಗಳ ತಕ್ಕಂತೆ ನಾವು ಬೇರೆ ಬೇರೆ ಕಡೆಗೆ ಚದುರಿ ಹೋದಂಥವ್ರು. ನಮ್ಮ ತಂದೆಯವರು ನೀಲಕಂಠರಾವ್ ಅಂತ ತಿಳ್ಕೊಂಡು, ತಾಯಿ ಲೀಲಾವತಿ ಅಂತ ತಿಳ್ಕೊಂಡು. ಹೆಚ್ಚು ಕಡಿಮೆ ಅವರು ಸರ್ಕಾರಿ ದವಾಖಾನೆಯಲ್ಲಿ ಕಂಪೌಂಡ್ರಾಗಿ ಕೆಲಸ ಮಾಡ್ತಾಯಿದ್ದಾರೆ. ಹೀಗಾಗಿ ನಮ್ಮದು ಒಂದು ರೀತಿಯಿಂದ ಅಲೆಮಾರಿ ಜೀವನ ಅಂತ ತಿಳ್ಕೊಂಡು ಸಾತಾರು, ಉಂಬ್ರಜು, ಪೂನಾ, ಬೆಳಗಾವಿ, ಸಾಂಗ್ಲಿ, ಹೀಗೆ ಬೇರೆ ಬೇರೆ ಕಡೆಗೆ ಆ ಕಾಲದಲ್ಲಿ ಮೊಬೈಲ್ ಹಾಸ್ಪಿಟ್ಲ್ ಅಂತಿದ್ವು. ಕಾಲ್ರಾ ಬಂದಾಗ ಮೊಬೈಲ್ ಹಾಸ್ಪಿಟ್ಲ್ ಇತ್ತು. ಹೀಗಾಗಿ ನಮ್ಮ ತಂದೆಯವರು ತಿರುಗಾಡೋ, ಅವ್ರ ಜೊತೆಗೆ ನಾವು ಎಲ್ಲ ತಿರುಗಾಡ್ತಾಯಿದ್ವಿ ಅಂದ್ಕೊಂಡು. ಬಟ್ ಒಂದು ಹಂತದಲ್ಲಿ ನಮ್ಮ ತಾಯಿಗೆ ಏನು ಅನ್ನಿಸ್ತು ಅಂದರೆ, ನನ್ನ ಮಕ್ಕಳಿಗೆ ಶಿಕ್ಷಣ ಸಿಗಬೇಕು ಅಂತ ತಿಳ್ಕೊಂಡು ಬೆಳಗಾವಿಗೆ ಬಂದು ಅವರು ಸ್ವತಂತ್ರವಾಗಿ ಸೆಟ್ಲ್ ಆದರು ಅಂತ ತಿಳ್ಕೊಂಡು. ಅಂದರೆ ನಾವು ಮೂರು ಜನ ಅಣ್ಣ ತಮ್ಮರ ಮಕ್ಕಳು, ಡಾಕ್ಟರ್ ಮಾಲ್ತೇಶ್ ಕುಲಕರ್ಣಿ, ಶ್ಯಾಮ್ ಅಂತ ನಾವು ಅಂತೇವೆ, ಅವರು he is no more, last year ತೀರ್ಕೊಂಡ್ರು. ಎರಡನೇದವನು ನಾನು, ಮೂರನೇದವನು ನಮ್ಮ ತಮ್ಮ ರಮೇಶ. ಬಹಳ ದಿನಗಳ ನಂತರ ಒಬ್ಬಳು ತಂಗಿ ಕೂಡ ಹುಟ್ಟಿದಾಳೆ, ಅವಳು ಕೂಡ ಈಗ ಬೆಳೆದು ನಿಂತಿದ್ದಾಳೆ ಮತ್ತು ಅವಳ ಮ್ಯಾರೇಜ್ ಕೂಡ ಆಗಿದೆ ಅಂತ ತಿಳ್ಕೊಂಡು. ಈ ನೆಲೆಯಲ್ಲಿ ನಮಗೆ ಎಜುಕೇಷನ್ ಬೇರೆ ಬೇರೆ ಕಡೆಗೆ ನಾನು ಶಿಕ್ಷಣವನ್ನು ಪಡೆಯುವಂಥ ಸಂದರ್ಭ ಬಂತು. ಮೊದಲನೇದಾಗಿ ಬೆಳಗಾವಿಯಲ್ಲಿ ಅಲ್ಲಿ ಕಚೇರಿಗಲ್ಲಿರುವಂಥ ಪ್ರಾಥಮಿಕ ಶಾಲೆಯಲ್ಲಿ ನಂದು ಶಿಕ್ಷಣ ಆರಂಭ ಆಯಿತು. ಆ ನಂತರ ರಾಯಬಾಗು, ಆಮೇಲೆ ಕಲಘಟಗಿ, ಸವಣೂರು, ಹಾವೇರಿ, ಕರ್ನಾಟಕ ವಿಶ್ವವಿದ್ಯಾಲಯ, ಹೀಗೆ ಬೇರೆ ಬೇರೆ ಕಡೆಗೆ ಎಜುಕೇಷನ್ ಮಾಡ್ತು. ವಿಶೇಷವಾಗಿ ಹುಬ್ಬಳ್ಳಿಯ PC Jabin science ಕಾಲೇಜಿನಲ್ಲಿ ನಾನು BSc ಪದವೀಧರ ಆದೆ, ಆಮೇಲೆ MA ಮಾಡಿದ್ದೇನೆ ಅಂತಕೊಂಡು. ಇದು ನಂದು ಒಂದು ಶಿಕ್ಷಣ ಮತ್ತು ಬದುಕಿನ ಪಯಣ ಅಂತ ತಿಳ್ಕೊಂಡು ಇಷ್ಟು ನಾನು ಪಯಣಿಸಿದ್ದು ಅಂತ ತಿಳ್ಕೊಂಡು. ಭಾಳ ಮುಖ್ಯವಾಗಿ ನಾನು ಸೈನ್ಸ್ ವಿದ್ಯಾರ್ಥಿ ಆದರೂ ಕೂಡ ಆರ್ಟ್ಸ್ನಲ್ಲಿ ಅಂದರೆ ಸಾಹಿತ್ಯ ಮತ್ತು ಕಲೆ ಇದರಲ್ಲಿ ಆಸಕ್ತಿ ಇರೋದರಿಂದ ನಾನು ಅಲ್ಲಿ ಹೆಚ್ಚು ಸಾಹಿತ್ಯ ಕ್ಷೇತ್ರಕ್ಕೆ ನಾನು ಬರುವಂತಾಯಿತು ಅಂತ ತಿಳ್ಕೊಂಡು.
ಸರ್, ಈ ಸಾಹಿತ್ಯ ಕ್ಷೇತ್ರಕ್ಕೆ ಬರಲಿಕ್ಕೆ ತಮ್ಮ ಈ ಸಾಹಿತ್ಯದ ಬಗ್ಗೆ ಅಭಿರುಚಿ ಯಾವ ರೀತಿ ತಮ್ಮಲ್ಲಿ ಮೂಡಿ ಬಂತು ಸರ್?
ಬಹುಶಃ ಎಲ್ಲೋ ಒಂದು ಇನ್ನರ್ ವಲಯ ಅಂತ ತಗೊಂಡೊಂದಿರ್ತದೆ, ಅಂತರಂಗ ಅಂತ ಒಂದಿರ್ತದೆ. ಬಹುಶಃ ಅಲ್ಲಿ ಎಲ್ಲೋ ಒತ್ತಟ್ಟಿಗೆ ನನಗೆ ಈ ಸಾಹಿತ್ಯ ಕಲ್ಚರ್ ಬಗ್ಗೆ ಒಲವು ಇರಬಹುದೇನೋ ಅಂತ ಅನಿಸ್ತದೆ. ಬಟ್ ಅದಕ್ಕೆ ಹೊರಗೆ ಬರಲಿಕ್ಕೆ ಒಂದು ದಾರಿ ಬೇಕಾಗ್ತದೆ. ಆ ದಾರಿ ಸಿಕ್ಕಿದ್ದು ನಾನು 1970ರಲ್ಲಿ PC Jabin science ಕಾಲೇಜ್ಗೆ ಹೋದಾಗ ನನಗೊಂದು ಅಂತ ಓಪನ್ ಅಪ್ ಅಂತ ಅಂತಾರಲ್ಲ, ಒಂದು ಮುಕ್ತ ದ್ವಾರ ಅಲ್ಲಿ ನನಗೆ ಸಿಕ್ತು ಅಂತ ತಿಳ್ಕೊಂಡು. ಅಲ್ಲಿ ವಾತಾವರಣ ಹಾಗೇ ಇತ್ತು. ನಾನು ಸೈನ್ಸ್ ಸ್ಟೂಡೆಂಟ್ ಆದರೂ ಕೂಡ ಅಲ್ಲಿ ಪ್ರಾಚಾರ್ಯರಾದಂತಹ ಬೆಲ್ಲದ ಚಂದ್ರಶೇಖರ್ ಅವರಿದ್ದವರು ಅಂಥ ಒಂದು ಅಭಿರುಚಿಯನ್ನು ನನ್ನಲ್ಲಿ ಮತ್ತು ನನ್ನಂಥ ಅನೇಕರಿಗೆ ಬೆಳೆಸಲಿಕ್ಕೆ ಕಾರಣೀಭೂತರಾದಂಥವ್ರು ಅಂತ ತಿಳ್ಕೊಂಡು. ಸರ್ಜು ಕಾಟ್ಕರ್, ಗವಿಸಿದ್ಧ ಬಳ್ಳಾರಿ, ಹೀಗೆ ಬೇರೆ ಬೇರೆ ಕವಿಗಳು, ಸಾಹಿತಿಗಳು ಅದೇ ಕಾಲೇಜಿನಲ್ಲಿ ನಾವೆಲ್ಲ ಓದ್ತಾ ಇದ್ವಿ ಅಂತ ತಿಳ್ಕೊಂಡು. ಆ ಸಂದರ್ಭದಲ್ಲಿ ನಮಗೆಲ್ಲ ಒಂದು ವಾತಾವರಣವನ್ನು ಕೊಟ್ಟವರು ಬೆಲ್ಲ ಚಂದ್ರಶೇಖರ್ ಅವರು. ಅವರು ಒಂದು ತಮ್ಮ ಕಾಲೇಜಿನ, ನಮ್ಮ ಕಾಲೇಜ್ PC Jabin science ಕಾಲೇಜಿನ ನೋಟಿಸ್ ಬೋರ್ಡ್ಗಳಿಗೆ ಕವಿತೆಗಳನ್ನು ಹಚ್ಚಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಿದ್ರು. ಯಾರು ಕವಿತೆ ಬರೆದರೆ ಕವಿತೆಯನ್ನು ಹಚ್ಬೋದು, ಯಾರು ಫೋಟೋಗ್ರಫಿ ಮಾಡಿದರೆ ಫೋಟೋಗಳನ್ನು ಹಚ್ಬೋದು, ಯಾರಾದರೂ ಚಿತ್ರಗಳನ್ನು ತೆಗೆದು ಚಿತ್ರಗಳನ್ನು ಹಚ್ಬೋದು. ಹೀಗೆ ಬೇರೆ ಬೇರೆ ಒಂದು ವಿಷಯಾಸಕ್ತಿಗಳಿರುವಂಥವ್ರಿಗೆ ಅವಕಾಶವನ್ನು ಅವ್ರು ಮಾಡಿಕೊಡ್ತಾಯಿದ್ರು. ಆ ಸಂದರ್ಭದಲ್ಲಿ ನಾವೆಲ್ಲ ಕವಿತೆಗಳನ್ನು ಬರೆದಕ್ಕಾದ ನಾನು, ಸರ್ಜು ಮತ್ತು ಗವಿಸಿದ್ಧ ಬಳ್ಳಾರಿ ನಾವೆಲ್ಲರೂ ಆ ನೋಟಿಸ್ ಬೋರ್ಡ್ಗಳ ಕವಿತೆಗಳನ್ನು ಹಚ್ತಾಯಿದ್ವಿ. ಹೀಗಾಗಿ ಒಂದು ವಾತಾವರಣ ಬಂತು. ಆ ಕಾಲೇಜಿಗೆ KS Nisar Ahmed ಬಂದಿದ್ದರು, ಆಮೇಲೆ ಗಿರೀಶ್ ಕಾರ್ನಾಡ್ ಅವರು ಬಂದಿದ್ದರು, ಕೃಷ್ಣಮೂರ್ತಿ ಪುರಾಣಿಕರು ಬಂದಿದ್ದರು, MK Indira ಅವ್ರು ಬಂದಿದ್ದರು, ಬೀಚಿ ಅವ್ರು ಬಂದಿದ್ದರು. ಹೀಗೆ ಅನೇಕ ದೊಡ್ಡ ದೊಡ್ಡ ಸಾಹಿತಿಗಳು ಬರೋದರಿಂದ ನಮಗೂ ಅನ್ನಿಸ್ತಾಯಿತ್ತು, ನಾವು ಯಾಕೆ ಸಾಹಿತ್ಯದ ವಾತಾವರಣದಲ್ಲಿ ಬೆಳಿಬೇಕು, ಸಾಹಿತಿಗೆ ಈ ಒಂದು ಸಮಾಜದಲ್ಲಿರುವಂಥ ಗೌರವ ಹೇಗಿದೆ ಅಂತ ತಿಳ್ಕೊಂಡು. ಹೀಗಾಗಿ ಸಾವಕಾಶ ಕಾಲೇಜ್ ಕ್ಯಾಂಪಸ್ನಿಂದ ಅಲ್ಲಿ ಅಬ್ದುಲ್ ಮಜೀದ್ ಖಾನ್ ಅಂತ ತಿಳ್ಕೊಂಡು ಒಬ್ಬರು ಪ್ರೊಫೆಸರ್ ಇದ್ದರು. ಅವ್ರು is no more. ಅವರಿದ್ದವರು ಭಾಳ ಒಳ್ಳೆಯ ಸಾಹಿತಿಗಳು. ಅವರು ಎಲ್ಲ ಆಧುನಿಕವಾದಂಥ ಸಾಹಿತ್ಯದ ಬಗ್ಗೆ ಅವರಿಗೆ ಟಚ್ ಇತ್ತು ಅಂತ. ಲಂಕೇಶ್ ಅವ್ರ ಬಗ್ಗೆ, ಅನಂತಮೂರ್ತಿಯವ್ರ ಬಗ್ಗೆ, ಹಾಮಾನಾಯಕರ ಬಗ್ಗೆ, ಕೆ.ವಿ. ಸುಬ್ಬಣ್ಣವ್ರ ಬಗ್ಗೆ, ಬೇರೆ ಬೇರೆ ಸಾಹಿತಿಗಳ ಬಗ್ಗೆ ಒಂದು ಕುತೂಹಲಕಾರಿಯ ವಿಷಯಗಳನ್ನು ಅವರು ಹೇಳ್ತಾಯಿದ್ರು. ಹೀಗಾಗಿ ನನಗೆ ಮತ್ತು ನಮ್ಮ ಸರ್ಜು ಕಾಟ್ಕರ್ ಅವರಿಗಿಬ್ಬರಿಗೂ ಕೂಡ ಇದರಲ್ಲಿ ಆಸಕ್ತಿ ಹೆಚ್ಚು ಬೆಳೀತಾ ಹೋಯಿತು ಅಂತಕೊಂಡು ನಾವು ಸಾವಕಾಶ ಆ ಕ್ಯಾಂಪಸ್ನಿಂದ ಹೊರಗೆ ಬಂದು ಸಾಹಿತ್ಯ ಲೋಕದಲ್ಲಿ ಪ್ರವೇಶ ಮಾಡಿದೆ. ಆ ಸಂದರ್ಭದಲ್ಲಿ ನೇತಾಜಿ ಅಂತ ಒಂದು ಸಣ್ಣ ಪತ್ರಿಕೆ ಬರ್ತಿತ್ತು. ನೇತಾಜಿಯಲ್ಲಿ ನಮ್ಮ ಕವಿತೆಗಳು ಪ್ರಕಟ ಆಗ್ತಿದ್ದು. ಆ ನಂತರ ವಿಶ್ವವಾಣಿ, ವಿಶಾಲ ಕರ್ನಾಟಕ, ಕ್ರಮೇಣ ಸಂಯುಕ್ತ ಕರ್ನಾಟಕ, ಪ್ರಜಾವಾಣಿ, ಹೀಗೆ ಬೇರೆ ಬೇರೆ ಬೆಳಕೋತ ಹೋತು ಅಂತಕೊಂಡು. ಆಮೇಲೆ ಬೇರೆ ಬೇರೆ ಸಾಹಿತಿಗಳ ಒಡನಾಟ ಬೆಳೀಲಿಕ್ಕೆ ಶುರುವಾಯಿತು ಅಂತಕೊಂಡು. ಅಷ್ಟರಲ್ಲಿ ನಾನು MAಕ್ಕೆ ಎಕ್ಸ್ಟರ್ನಲ್ ಆಗಿ ಹೋದಾಗ ಅಲ್ಲಿ ಅಲ್ಲಂಪ್ರಭು ಬೆಡ್ದವ್ರು ಬಂದಿದ್ದರು, ಜಯಂತ್ ಕಾಯ್ಕಿಣಿ ಇದ್ದರು, ಆಮೇಲೆ ಸಿದ್ಧಲಿಂಗ ದೇಸಾಯಿ ಇದ್ದರು, ಹೇಮಾ ಪಟ್ಟಣ ಶೆಟ್ಟಿ ಅವರು, ಮಾಲತಿ ಪಟ್ಟಣ ಶೆಟ್ಟಿ ಸೀನಿಯರು, ಸುಕನ್ಯಾ ಮಾರುತಿ ಅವರು, ಬೇರೆ ಬೇರೆ ಒಳ್ಳೊಳ್ಳೆ ಸಾಹಿತಿಗಳು ಒಂದು ತಂಡನೇ ಅಲ್ಲಿತ್ತು. ರುದ್ರಪ್ಪ ಕಾಯಿ ಅಂತ ತಿಳ್ಕೊಂಡು, ಆಮೇಲೆ VN Halakatti ಅವರು ಕ್ರಾಂತಿಕಾರಿ ವಿಚಾರಗಳನ್ನ ಹೇಳುವಂಥವ್ರು. ಹೀಗಾಗಿ ಒಂದು ವಾತಾವರಣ ಇರೋದ್ರೆ ಯೂನಿವರ್ಸಿಟಿ ಕ್ಯಾಂಪಸ್ಸಿಗೆ ನಾವು ಹೋದಾಗ ಈ ಸಾಹಿತ್ಯದ ಅಭಿರುಚಿ ಬೆಳ್ಕೋತ ಬೆಳ್ಕೋತ ದೂರ ಇದು. ನಮಗೊಂದು ಆಸೆ ಇತ್ತು, ನಮ್ಮದು ಒಂದು ಪುಸ್ತಕ ಬರಬೇಕು ಅಂತ ತಿಳ್ಕೊಂಡು. ಹೀಗಾಗಿ ಆ ಕವನ ಸಂಕಲನ ಪ್ರಿಂಟ್ ಮಾಡಬೇಕು ಅಂತ ತಿಳ್ಕೊಂಡು ಆವಾಗ 12 ಅಣೆಗೆ ಆ ಪುಸ್ತಕದ ರೇಟ್ ಇಟ್ಟಿದ್ವಿ ನಾವು. 1 ರೂಪಾಯಿ ಟಿಕೆಟ್ ಮಾಡಿದೆ. 1 ರೂಪಾಯಿ ಟಿಕೆಟ್ ಯಾರು ಕೊಡ್ತಾರಲ್ಲ ಆ ಪುಸ್ತಕನ ಅವ್ರಿಗೆ ಕೊಡ್ತಿದ್ವಿ ನಾವು ಅಂತ ತಿಳ್ಕೊಂಡು. ಈಗ ಟಿಕೆಟ್ಗಳನ್ನು ಮಾರಿಕಾದ ಮೊದಲೇ ಪುಸ್ತಕ ಬೆಂಕಿ ಬೇರು ಇದ್ದದ್ದು ನಂದು ಮತ್ತು ಸರ್ಜುಂದು. ಮೊದಲೇ ಭಾಗ ಬೆಂಕಿ ಸರ್ಜು ಕಾಟ್ಕರ್ ಅವ್ರದ್ದು, ಎರಡನೇ ಭಾಗ ಬೇರು ನಂದು ಇತ್ತು ಅಂತಕೊಂಡು. ಆಮೇಲೆ ಎರಡನೇ ಕವನ ಸಂಕಲನ ಒಂದು ಉತ್ಸಾಹ ಬಂತು, ಸಾಕಷ್ಟು ಪ್ರೋತ್ಸಾಹ ಸಿಕ್ತು. ವಿಶೇಷವಾಗಿ ಬೆಲ್ಲ ಚಂದ್ರಶೇಖರ್ ಅವರು ಆ ಕಾಲದಲ್ಲಿ ಒಂದು 500 ರೂಪಾಯಿನ ನಮಗೆ ಕೊಟ್ಟಿದ್ದರು, ಬಟ್ಟೆ ಹೊಲಿಸ್ಕೋರಿ ನೀವು ಒಳ್ಳೆಯ ಪುಸ್ತಕ. ಅವ್ರಿಗೆ ಹೋಗಿ ನಾವು ಪುಸ್ತಕ ಕೊಟ್ಟಾಗ ಅವರು ಇಲ್ಲ ನೀವು ಒಳ್ಳೆಯ ಇದು ಮಾಡಿದ್ರಿ ಅಂತ. ಆ ಪುಸ್ತಕವನ್ನು ನಾವಿಬ್ಬರೂ ಕೂಡಿಕಾದ ನಮ್ಮನ್ನು ಬೆಳೆಸಿದಂಥ PC Jabin science ಕಾಲೇಜಿಗೆ ಅಂತಕೊಂಡು ನಾವು ಅರ್ಪಣೆ ಮಾಡಿದೆ. ಅವ್ರಿಗೆ ಭಾಳ ಸಂತೋಷ ಆಯ್ತು, ಹೆಮ್ಮೆ ಆಯಿತು, ಓ ನೀವು ಒಳ್ಳೆಯ ಸಾಹಿತಿಗಳಾಗ್ತದೆ ಅಂತಕೊಂಡು. ಬೆಂಕಿ ಬೇರು ಬಂತು. ಆಮೇಲೆ ವಿಕ್ಷಿಪ್ತ ಅಂತಕೊಂಡು ಒಂದು ತಂಡವನ್ನು, ಒಂದು ವೇದಿಕೆಯನ್ನು ನಾವು ನಿರ್ಮಾಣ ಮಾಡಿಕೊಂಡೆವು. ವಿಕ್ಷಿಪ್ತ ಅಂದರೆ ಒಂಥರ ತಲೆ ಕೆಟ್ಟವರು ಅಂತ ತಿಳ್ಕೊಂಡು, ಏನೋ ಭಾಳ ವಿಚಿತ್ರವಾದಂಥ ವರ್ತನೆ ಇರುವಂಥವ್ರು ಅಂತ ತಿಳ್ಕೊಂಡು ಒಂದು ಅರ್ಥ ಅಂತ ತಿಳ್ಕೊಂಡು ಆ ವಿಕ್ಷಿಪ್ತ ಬಳಗದಲ್ಲಿ ನಾವೆಲ್ಲರೂ ಒಂದು ತಂಡ ಮಾಡ್ಕೊಂಡು ವಿಕ್ಷಿಪ್ತ ಬಳಗದ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ವಿ. ನಮ್ಮದೇ ಆದಂಥ ವೇದಿಕೆಯನ್ನು ಮಾಡ್ಕೊಂಡು ಡಾಕ್ಟರ್ ಬುದ್ಧಣ್ಣ ಹಿಂಗ್ಮೇರಿ ಅವರು ಆ ಕಾಲದಲ್ಲಿ ನಮಗೆ ಒಂದಿಷ್ಟು ಮಾರ್ಗದರ್ಶಿಗಳಾಗಿದ್ದರು. ಅವ್ರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಮಾಡ್ತಾಯಿದ್ವಿ ಅಂತಕೊಂಡು. ಬುದ್ಧಣ್ಣ ಹಿಂಗ್ಮೇರಿ ಅವರು ಈ ಒಂದು ನಮ್ಮ ಸಣ್ಣದು ಇನ್ವಿಟೇಷನ್ ಕಾರ್ಡ್ 10 ರೂಪಾಯಿ ಅವ್ರು ಕೊಡ್ತಿದ್ರು, ಅದು ಪ್ರಿಂಟ್ ಮಾಡ್ತಿದ್ವಿ, ಕಾರ್ಡ್ ಹಂಚ್ತಿದ್ವಿ. ಆಮೇಲೆ ಕ್ರಮೇಣ ಎಲ್ಲರೂ ಚಂದ್ರಶೇಖರ್ ಪಾಟೀಲ್ ಕಾಂಟ್ಯಾಕ್ಟ್ ಬಂತು.
ಸಿದ್ಧಲಿಂಗ ಪಟ್ಟಣ ಶೆಟ್ಟಿ ಅವ್ರ ಕಾಂಟ್ಯಾಕ್ಟ್ ಬಂತು, ಶಂಕರ್ ಮುಕಾಶಿ ಪುಣೇಕರ್ ಅವರು, ಅನೇಕ ಹಿರಿಯ ಚನ್ವೀರ್ ಕಣ್ವಿ ಅವರು. ಈಗ ಆಮೇಲೆ ಆಕಾಶವಾಣಿ ಕಾಂಟ್ಯಾಕ್ಟ್ ಬಂತು ನಮಗೆ. ಆಕಾಶವಾಣಿಯಲ್ಲಿ ನಮ್ಮ ಕವಿತೆಗಳ ವಾಚನ ಸಿಗಲಿ ಅವಕಾಶ ಸಿಗಲಿಕ್ಕತ್ತು. ಹೀಗಾಗಿ ಒಂದು ರೀತಿಯಿಂದ ಹೆಚ್ಚು ಹೆಚ್ಚು ಅದು ಪ್ರಚುರವಾಗಿ ಅಭಿರುಚಿ ಬೆಳ್ಕೋತ ಬೆಳ್ಕೋತ ಒಂದು ಹಂತಕ್ಕೆ ನಾವು ಸಾಹಿತಿಗಳು ಅಂತಕೊಂಡು ಎಸ್ಟಾಬ್ಲಿಷ್ ಆಗುವಂಥ ಸಂದರ್ಭ, ಇಂಥ ಒಂದು ದಾರಿ ನಮಗೆ ಸಿಕ್ಕಿತ್ತು ಅಂತಕೊಂಡು. ಆದರೆ ಕ್ರಮೇಣ ಏನಾಯಿತು ಅಂದರೆ, ಈ ಎಮರ್ಜೆನ್ಸಿ ಕಾಲ ಬಂತು ಅಂತ, ತುರ್ತು ಪರಿಸ್ಥಿತಿ ಬಂತು. ಆ ಸಂದರ್ಭದಲ್ಲಿ ನಮ್ಮನ್ನೇ ನಾವು ಐಡೆಂಟಿಫೈ ಮಾಡ್ಕೋಬೇಕು, ನಾವು ಸಮಾಜವನ್ನು ಹೆಂಗೆ ನೋಡಬೇಕು, ಅಥವಾ ಈ ಬದುಕನ್ನು ಹೆಂಗೆ ನೋಡಬೇಕು, ನಮ್ಮ ಸುತ್ತಲನ್ನು ಹೆಂಗೆ ನೋಡಬೇಕು, ನಮ್ಮ ಜವಾಬ್ದಾರಿಗಳೇನು, ನಾವು ಯಾವ ರೀತಿಯಾದಂಥ ಪ್ರತಿಕ್ರಿಯೆಯನ್ನು ಕೊಡಬೇಕು ಅಂತ ತಿಳ್ಕೊಂಡು ಈ ರೀತಿಯಾದಂಥ ಒಂದು ವಾತಾವರಣ ನಮಗೆ ಸಿಗಲಿಕ್ಕೆ VN ಹನಕಟ್ಟಿಯವರು, ಆಮೇಲೆ CR Bhat ಅವರು, ಆಮೇಲೆ ಬೇರೆ ಬೇರೆಯವರು ಎಲ್ಲ. ಅವಾಗ ನಂಜುಂಡಸ್ವಾಮಿಯವರು ಅಲ್ಲಿ ಬರ್ತಾಯಿದ್ರು, ಲಂಕೇಶ್ ಅವರು ಬರ್ತಾಯಿದ್ರು, ಚಂಪಾ ಅವರು ಅಂತೂ ಬಹಳ ತೀವ್ರವಾಗಿ ಪಾಲ್ಗೊಳ್ತಾಯಿದ್ರು. ನಾವು ಕೂಡ ಅದರಲ್ಲಿ ಪಾಲ್ಗೊಂಡ್ವಿ ಅಂತ ತಿಳ್ಕೊಂಡು. ಹೀಗಾಗಿ ಬರೀ ಬರೆಯೋದಷ್ಟೇ ಅಲ್ಲ, ಅದಕ್ಕೊಂದು ಸಾಮಾಜಿಕ ಜವಾಬ್ದಾರಿ, ನಮಗೊಂದು ಹೊಣೆಗಾರಿಕೆ ಇದೆ, ನಾವೇನನ್ನಾದರೂ ಮಾಡಬೇಕಾತಂದರೆ ಅದಕ್ಕೊಂದು ಬದ್ಧತೆ ಬೇಕು ಅನ್ನೋದನ್ನು ಆಗಿನ ವಾತಾವರಣ ಕಲ್ಪಿಸಿಕೊಡ್ತು. ನಾವು ಸಹಜವಾಗಿ ಅದು ಬಂಡಾಯ ಸಾಹಿತ್ಯದತ್ತ ನಾವು ಒಲಿದು ಬಂದು ಅಂತ ಆಯಿತು.
ಸರ್, ಈಗ ತಮ್ಮ ಸಂಗಾತಿಗಳು ತಮ್ಮೊಟ್ಟಿಗೆ ಸಾಹಿತ್ಯ ಕೃಷಿಯನ್ನು ಮಾಡಿದವರು ಹಲವಾರು ಮಹನೀಯರ ಹೆಸರುಗಳನ್ನು ತಾವು ತಗೊಂಡ್ರಿ. ಸರ್, ಈಗ ಒಂದು ಸಾಹಿತ್ಯ ವಲಯದಲ್ಲಿ ಇರುವಂಥವರಿಗೆ ಮನೆಯಲ್ಲಿ ತಂದೆ ತಾಯಿ ಆಗಿರ್ಬೋದು ಅಥವಾ ಅವರ ಧರ್ಮ ಪತ್ನಿ ಆಗಿರ್ಬೋದು, ಅವರ ಸಹಕಾರ ಯಾವ ರೀತಿಯಾಗಿ ಇತ್ತು ಸರ್? ತಮಗೆ ಯಾವ ರೀತಿಯಾಗಿತ್ತು?
ಅನೇಕ ಜನ ಸಾಹಿತಿಗಳು ಫ್ರೆಂಡ್ಸು ಇದು ಕರ್ನಾಟಕ ತುಂಬ ಈಗಂತೂ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿದ್ದಾರೆ. ಆ ಸಂದರ್ಭದಲ್ಲಿ ಒಂದು ವಲಯ ಇತ್ತು ನಮ್ಮದು. ಅಲ್ಲಂಪ್ರಭು ಬೆಡದೂರ, ಗವಿಸಿದ್ದ ಬಳ್ಳಾರಿ, ನಾನು, ಸರ್ಜು ಕಾಟ್ಕರ, ಜಯಂತ್ ಕಾಯ್ಕಿಣಿ, ಸಿದ್ಧಲಿಂಗ ದೇಸಾಯಿ, ರಂಜಾನ್ ದರ್ಗಾ, ಹೇಮಾ ಪಟ್ಟಣ ಶೆಟ್ಟಿ, ಸುಕನ್ಯಾ ಮಾರುತಿ, ಹೀಗೆ ಅನೇಕ ಹೆಸರುಗಳು, ಇನ್ನೂ ಅನೇಕ ಹೆಸರುಗಳನ್ನು ಬಿಟ್ಟಿರ್ಬೋದು ನಾನು. ಅವರೆಲ್ಲರೂ ಇದು ವಾತಾವರಣ ಇತ್ತು. ಮನೆಯಲ್ಲಿ ಕೂಡ ಅಂಥ ಒಂದು ವಾತಾವರಣ ಮೌನವಾಗಿ ಅವರು ಸಪೋರ್ಟ್ ಮಾಡ್ತಾಯಿದ್ರು. ಯಾಕಂದರೆ ಅವರಿಗೆಲ್ಲ ಏನಿತ್ತು ಅಂದರೆ, ಇವ ದುಡಿಬೇಕು, ಕೆಲಸ ಮಾಡ್ಕೋಬೇಕು, ತನ್ನ ಕಾಲ ಮೇಲೆ, ಯಾಕಂದರೆ ನಾವು ಭಾಳ ಕಷ್ಟದಲ್ಲಿದ್ವಿ ಅಂತಕೊಂಡು. ನಮ್ಮಣ್ಣ MBBS ಓದ್ತಾ ಇದ್ದ, ನಾನು BSc ಓದ್ತಾ ಇದ್ದೆ, ನನ್ನ ತಮ್ಮ BA ಓದ್ತಾ ಇದ್ದ. ಒಬ್ಬ ಪುಟ್ಟದ ತಂಗಿ ಬಂದಿದ್ಲು ಮನೆಗೆ, ಹುಟ್ಟಿದ್ಲು. ನಮ್ಮಪ್ಪ ರಿಟೈರ್ಡಾಗಿ ಆಗಲೇ ರಿಟೈರ್ಡ್ ಆಗಿಬಿಟ್ಟಿದ್ರು. 300 ರೂಪಾಯಿ ಪೆನ್ಷನ್ ಅವ್ರಿಗೆ ಬರ್ತಿತ್ತು. ನಮ್ಮ ತಾಯಿ ಒಬ್ಬ ಸಹಜವಾದಂಥ ಹಳ್ಳಿಗಾಡಿನಿಂದ ಬಂಥ ಹೆಣ್ಮಕ್ಳು. ಇಂಥ ಒಂದು ವಾತಾವರಣದಲ್ಲಿ ಅವರೆಲ್ಲರದ ಆಶಯ ಏನಿತ್ತಂದರೆ, ಇವನು ಒಟ್ಟು ಅಂತ ಇವರೆಲ್ಲರೂ ತಮ್ಮ ತಮ್ಮ ಕಾಲ ಮೇಲೆ ನಿಲ್ಲಬೇಕು, ಭಾರ ಆಗಬಾರ್ದು, ತಮ್ಮ ಬದುಕನ್ನೇ ಕಟ್ಕೋಬೇಕು ಅನ್ನೋದೇ ಇತ್ತು ಕೂಡ. ಸಾಹಿತ್ಯ ಅವರಿಗೆ ಅಷ್ಟು ಸೀರಿಯಸ್ ಆಗಿ ಅವರು ತಗೋತಿದ್ದಿಲ್ಲ, ಅದು ಏನೋ ಮಾಡ್ತಾ ಇದ್ದಾನೆ ಅನ್ನೋ ಒಂದು ಫೀಲಿಂಗ್ ಇತ್ತು ಅಂತಕೊಂಡು. ಆಮೇಲೆ ಕ್ರಮೇಣ ನಾನು ಮುಂದೆ ಬೆಳೆದು ನಿಂತ ಮೇಲೆ, ಮ್ಯಾರೇಜ್ ಆದ ಮೇಲೆ ನಮ್ಮ ಮನೆ ವಾತಾವರಣ, ವಿಶೇಷವಾಗಿ ನನ್ನ ಪತ್ನಿ ಕಾಂಚನ ಕುಲಕರ್ಣಿ ಇದ್ದಾಳೆ ಮತ್ತು ಮಕ್ಕಳೇನಿದ್ದಾರೆ ನವೀನ್ ಕುಲಕರ್ಣಿ ಮತ್ತು ಕಾವ್ಯ ಕುಲಕರ್ಣಿ, ಅವರೆಲ್ಲರೂ ಕೂಡ ಸಪೋರ್ಟ್ ಮಾಡ್ತಾಯಿದ್ರು. ಯಾವುದೇ ನಾನು ಚಟುವಟಿಕೆ ಮಾಡಿದ್ರು ಕೂಡ, ಬರವಣಿಗೆ ಮಾಡಿದ್ರು ಕೂಡ, ಪತ್ರಿಕೆಗಳು ಬಂದಾಗ ಓದ್ತಿದ್ದರು, ಕಮೆಂಟ್ಸ್ ಮಾಡ್ತಿದ್ದರು, ಹಾಸ್ಯ ಮಾಡ್ತಿದ್ದರು. ಹೀಗೆ ಒಂದು ಮನೆಯಲ್ಲಿ ವಾತಾವರಣ ಕೂಡ ನನಗಿರೋ ಇತ್ತು ಅಂದ್ಕೊಂಡು ವಿಶೇಷವಾಗಿ ಮುಕ್ತವಾದಂಥ ಒಂದು ಓಡಾಟಕ್ಕೆ ಅವಕಾಶವನ್ನು ಅವ್ರು ಮಾಡಿಕೊಟ್ರು. ಎಲ್ಲಿಯೂ ಕೂಡ ಸಂಶಯ ತಾಳದೆ ಅಲ್ಲೇ ಹೋಗ್ತಿ, ಇಲ್ಲೇ ಯಾಕೆ ಹೋಗ್ತಿ, ಇಷ್ಟು ಲೇಟಾಗಿ ಯಾಕೆ ಬರ್ತೀರಿ, ಹೀಗೆ ಎಂದು ಎಂದು ಕೇಳಿ ಮನೆಯಲ್ಲಿ ವಾತಾವರಣ ಕೂಡ ಸಪೋರ್ಟ್ ಇತ್ತು ಅಂದುಕೊಂಡು.